ಈ ಹೆಂಗದಿಯ ಮಗನ? ಆರಾಮದಿಯನ? ನಿನ್ನ ಅವಾಗ ನೋಡಿದ್ಕ ನಂಗೆ ಭಾಳ ಅಂಜಿಕೆ ಬಂದಿತ್ತು, ನಿಂಗೆ ಏನಾಗ್ತತೋ ಏನೋ ಅಂತೇಳಿ. ನಾನು ದವಾಖಾನಿಗೂ ಕರ್ಕೊಂಬರ್ಲಿಲ್ಲ, ಅಷ್ಟು ಅಂಜಿಬಿಟ್ಟಿದ್ನಿ ನಾನು. ಹ್ಞೂ, ಈಗ ಹೆಂಗದಿ ನೀನು? ಆರಾಮದಿಯಲ್ಲ?
ನಂಗೇನಾಗ್ತತ್ಲೆ ಮೆಂಟಲ್? ಅಲ್ಲ, ಆರಾಮ ಅದೀನಿ. ಹ್ಞೂ, ನಂಗೇನಾಗ್ತತ್ತಂತ ಹೇಳ್ತಾಳ. ಏನು ನಂಗೆ ಏನರ ಆಗ್ಬೇಕಂತ ಅನ್ಕೊಂಡ್ಬಿಟ್ಟಿದ್ದೇನೆ ನೀನು?
ಯಾಕೆ ಹಿಂಗೆ ಮಾತಾಡ್ತೀನಿ ನೀನು? ಅಲ್ಲ, ನಾನು ಹಂಗಾರ ಏನ್ರ ಮಾ ಅನ್ಕೋತೇನೇನು? ನಾನು ನಿನ್ನ ತಂಗಿ ಅದಾನ, ನಿಂಗೇನು ಆಗ್ಬಾರ್ದಂತ ಆ ದೇವ್ರಂತಕ ಎಷ್ಟು ಕೇಳೇನ. ಅಂತದ್ರಾಗ ನೀ ನನಗಂತೇನ? ಬರೀ ಜಗಳ ಮಾಡಿದ್ರಾಗ ಇರ್ತೀಯಲ್ಲ ನೀನು.
ಹ್ಞೂಲೇ, ನಾ ಬರೀ ಜಗಳ ಮಾಡಿದ್ರಾಗ ಇರ್ತೇನೆ ನೋಡು. ನಂಗೆ ಜಗಳ ಮಾಡ್ಕೊಂತ ಇದ್ರೇನೆ ಮನ್ಸಿಗೆ ಸಮಾಧಾನ. ಬಂದ್ಬಿಟ್ಲಿ ಇಲ್ಲಿ ಹೇಳಾಕ.
ಯಾಕೆ ಇಬ್ರು ಜಗಳ ಮಾಡಕತ್ತೀರಿ? ಅಲ್ಲ ಆ ಮಗ ಇವಾಗ ಆರಾಮ್ ಬಂದಿದಿ, ಆರಾಮ್ ಮಲ್ಕೋ, ರೆಸ್ಟ್ ಮಾಡು. ಬಂದು ಇನ್ನೂ ಎರಡು ದಿನ ಆಗಿಲ್ಲ, ಇವಾಗ ಚಾಲ ಮಾಡಿದೆ ನೀನು.
ನೀ ನನಗೆ ಹೇಳಕ್ ಬರಬೇಡ. ಮೊದಲ ನೀ ನಟಗರ ಕಲ್ಕೋ. ಎಲ್ಲ ಆಗಿದ್ದ ನಿನ್ನಿಂದಾನ. ಬಂದ್ಬಿಟ್ಲಿ ಇಲ್ಲಿ ಹೇಳಾಕ.
ಅಲ್ಲ ಮಗ, ನಾನೇನು ಮಾಡೀನಿ? ನಿಂಗೇನಾದ್ರೂ ಹಂಗಾಗೋಂಗೆ ನಾನು ಮಾಡಿದ್ನೇನ? ಇಲ್ಲ ಅಲ್ಲ, ಮತ್ತೆ ಯಾಕೆ ನನ್ನ ಮ್ಯಾಗ ಇರ್ಸಿಟ್ ನಿನಗೆ? ನಾ ಈಗ ಚಂದ ಮಾತಾಡ್ಸಿರು ನನ್ನ ಜೊತೆ ಯಾಕೆ ನೀನು ಚಂದಗ ಮಾತಾಡಂಗಿಲ್ಲ? ನಾನು ಅಂತ ತಪ್ಪು ಏನು ಮಾಡೇನು? ನೀನು ಹಂಗ ಮಾಡ್ತಿದ್ದಿ, ಚಿಕ್ಕಮ್ಮನೂ ಹಂಗ ಮಾಡ್ತಿದ್ಲು. ಚಿಕ್ಕಮ್ಮ ಈಗ ಸರಿ ಹೋಗಿದ. ಚಿಕ್ಕಮ್ಮ ನನ್ನ ಎಷ್ಟು ಚಂದ ಮಾತಾಡ್ಸತ್ತ ಗೊತ್ತೇ ನಿನಗೆ?
ನಮ್ಮಮ್ಮ ನಿನ್ನ ಸರಿಯಾಗಿ ಮಾತಾಡ್ಸಕತ್ತಾರ? ಹೋ ಹೋ, ಅದೆಲ್ಲ ಭ್ರಮೆ ಅಷ್ಟ. ನಮ್ಮಮ್ಮ ಯಾವತ್ತಿದ್ರು ನಮ್ಮಮ್ಮ ಅಷ್ಟ. ನನ್ನ ನಿನಗಮ್ಮ ಆಗಾಕ ಸಾಧ್ಯನ ಇಲ್ಲ. ಬೇಕಿದ್ರ ನಮ್ಮಮ್ಮನ ಕರಿ, ಹೇಳ್ತಾನೆ.
ಹಂಗ್ಯಾಕಂತಿದ್ದಿ ನೀನು? ಅಕ್ಕಿಗೂ ಅಮ್ಮ ನನ್ನಲ್ಲ. ನೀನು ಭಾಳ ಕೆಟ್ಟದಿ ನೋಡೋಣ. ನಿನ್ ಜೊತೆ ಎಷ್ಟು ಚಂದಾಗ ಮಾತಾಡಕ್ ಬಂದ್ರನು ಮತ್ತು ಹಿಂಗ ಮಾಡ್ತಿದ್ದಿ ನೀನು. ಸುಂದರಿ ಅಕ್ಕ, ನಡಿ ನಾವು ಹೋಗುನು. ನನಗೆ ಒಂದೆರಡು ಹೋಮ್ವರ್ಕ್ ಗೊತ್ತಾಗಲ್ತ, ನಂಗೆ ಒಂದು ಸ್ವಲ್ಪ ಹೇಳ್ಕೊಡ್ಬಾ. ಅವನು ಹಿಂಗ ಜಗಳಾಡ್ತಾನ ಬರೀ, ಅವಂಗ ಹೆಂಗಿದ್ರು ಖುಷಿನೇ ಇಲ್ಲ, ಬರೀ ಜಗಳಾಡ್ಕೊಂತಾನ ಹೋಗ್ತಾನ. ಇಷ್ಟು ದಿನ ಸ್ಕೂಲ್ ಬಿಟ್ಟು ಬರೆಯೋದು ಭಾಳ ಐತಿ, ಮೇಡಮ್ ಎಲ್ಲ ಬೈತಾರ. ಹ್ಞೂ, ನೀನು ಹೋಗ್ಬೇಕನ್ನೋ ಅಲ್ಲ ಸ್ಕೂಲಿಗೆ. ಅಮ್ಮಗ ನೀನು ನಾಳಿಂದ ರೆಡಿ ಆಗ, ಎಷ್ಟರು ಹೋಗುನು. ಹೌದು ಹೋಗ್ಬೇಕು. ಅಮ್ಮ ಏನು ಮಾಡಕತ್ತೀರಿ ಎಲ್ಲರೂ? ಹಾಂ, ಯಾಕೆ ಅಮ್ಮಗ ಹಿಮಗ ಹಿಂಗೆ ಮಾಡ್ಕೊಂಡು ಕುಂತಿದ್ದಿ? ಏನಾತು? ಅದು ಅಮ್ಮ ಬರೀ ನನ್ನ ಜೊತೆ ಜಗಳನ ಮಾಡ್ತಾನ ಅವನು. ಒಂದಿನನೂ ಚಂದಗ ಇರಂಗಿಲ್ಲ, ಬರೀ ಸುಮ್ ಸುಮ್ಮನೆ ಜಗಳ ಆಡ್ತಾನ. ನಾನೇನು ಅಂದಿಲ್ಲ ಬಿಟ್ಟಿಲ್ಲ, ನನ್ನ ಮಗ ಕೌ ಕೌ ಅಂತ ಅಂತಾನ. ಅವಂಗ ಇಷ್ಟಾದ್ರೂ ಇನ್ನೂ ಬುದ್ಧಿನ ಬಂದಿಲ್ಲ.
ಎಲ್ಲ ಬರೀ ಸುಳ್ಳು ಹೇಳ್ತಾ ಅಮ್ಮ, ನಾನೇನು ಹೇಳೇ ಇಲ್ಲ ಆಕಿಗೆ. ಅದಕ್ಕೆ ಮಾತಾಡೋದಕ್ಕೂ ತಾನೇ ಸಿಟ್ ಸಿಟ್ ಮಾಡತ್ತಾಳ. ನನ್ಗೆ ಜಾಸ್ತಿ ಮಾತಾಡೋಕ್ಕಾಗ್ದಕ್ಕೆ ನಾನು ಸುಮ್ಮನೆ ಇದ್ರ ಕೆನಕಿ ಕೆನಕಿ ಮಾತಾಡ್ಸ್ತಾಳ. ಅದ್ರಾಗ ಈಕೆ ಒಬ್ಬಾಕಿ ಜುಟ್ಟು ಪಿಯ.
Hi hello friends, welcome to my YouTube channel. So ಎಲ್ಲರೂ ಹೆಂಗೆ ಅದರಿ, ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡೆ.
ವಿಡಿಯೋನ ಮಾಡಾಕತ್ತೀವಿ. ನಮ್ಮ ತಾಯಿ ಇಲ್ಲದ ತವರೂರು ಹೆಂಗೆ ಬರಾಕತ್ತೈತಿ ಹಂಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡೋದಕ್ಕೆ ಹೇಳ್ರಿ ಅಂತ ಹೇಳ್ತಾ ಎಲ್ಲರೂ ನೋಡಿರಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಒಂದು ಮಲ್ತಾಯಿ ಕಾಟ ಯಾವ ರೀತಿ ಇರ್ತೈತಿ ಅನ್ನೋದನ್ನು ನಿಮ್ಮ ಮುಂದೆ ತೊಗೊಂಬರಕತ್ತವು, ಅದನ್ನು ಮಿಸ್ ಮಾಡ್ದೆ ನೋಡ್ರಿ, ಕತೆ ಭಾಳ ಇಂಟ್ರೆಸ್ಟಿಂಗ್ ಇರ್ತೈತಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಅಯ್ಯೋ ಹಾಗೆಲ್ಲ ಅನ್ಬಾರ್ದಪ್ಪ ಮಗ, ಸುಮ್ಮನಿರು. ಇನ್ಮ್ಯಾಗ ಎಲ್ಲರೂ ಚಂದಾಗ ನಕ್ಕೊಂತ ಆಟ ಆಡ್ಬೇಕು. ಹಾಂ, ಮೂರು ಮಂದಿ ಸೇರಿ. ಹ್ಞೂ, ಅದನ್ನ ಬಿಟ್ಟು ಜಗಳ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಏನು ನಾಳಿಂದ ಎಲ್ಲರೂ ತಮ್ಮ ತಮ್ಮ ಸ್ಕೂಲ್ಗಳಿಗೆ ತಾವು ಹೋಗ್ಬೇಕು. ಏನು ಸುಂದ್ರಿ, ನೀನು ನಾಳಿಂದ ಹೋಗ್ಬೇಕು. ನಿಮ್ಮಪ್ಪಾಗ ಹೇಳ ನಾಳಿಂದ ನಾನು ಸ್ಕೂಲಿಗೆ ಹೋಗ್ತೀನಿ ಅಂತೇಳಿ. ಏನು ಎಲ್ಲರೂ ಸೇರಿಸಿ ಸ್ಕೂಲಿಗೆ ಹೋಗ್ರಿ. ಅರ್ಥ ಆಯ್ತು ಸುಂದ್ರಿ? ಹ್ಞೂ ಚಿಕ್ಕಮ್ಮ, ಅರ್ಥ ಆಯಿತು. ಹೋಗ್ತೀನಿ ಚಿಕ್ಕಮ್ಮ ನಾಳಿಂದ. ಇವತ್ತು ಹೋಗಿ ಅವ್ರಿಗೆ ಭೇಟಿಯಾಗಿ ಬರಬೇಕು, ಆಮೇಲೆ ನಾಳೆಯಿಂದ ಹೋಗಕ್ಕೆ ನಡೀತೈತಿ ಚಿಕ್ಕಮ್ಮ. ಸರಿ ಸರಿ, ಹಂಗಾರೆ ಇವತ್ತು ನಾನು ನಿನ್ನ ಕರ್ಕೊಂಡು ಹೋಗ್ತಾನೆ, ನಡಿ ಹೋಗಿ ಬರೋನು. ಇಲ್ಲ ನೀನ ಹೋಗಿ ಬರೋಗು, ನನ್ನ ಮನೆಯಾಗೆಲ್ಲ ಕೆಲಸ ನಾನು ಮಾಡ್ಕೋತಾನೆ. ಏನು? ಸರಿ ಚಿಕ್ಕಮ್ಮ, ನಾನು ಹೋಗಿ ಬರ್ತಾನೆ. ಈಗ ಅಪ್ಪ ಇಲ್ಲ, ಹೋಗಿ ಕೇಳ್ಕೊಂಡು ಕಾಸ ಬರ್ತಾನೆ. ಸುಂದ್ರಕ್ಕ, ಎಲ್ಲಿ ಹೋಗಿ ಎಲ್ಲಿ ಕೇಳ್ಕೊಂಡು ಬರ್ತಿದ್ದಿ ನೀನು? ನಾನು ಬರ್ಲಿ ನಿನ್ ಜೊತೆಗೆ? ಓ ಬೇಡ ಅಮ್ಮು, ನಾನು ಹೋಗಿ ಬರ್ತಾನು, ದೂರ ಆಗ್ತೈತಿ ನಮ್ಮ ಸ್ಕೂಲು. ನೀನು ಅಲ್ಲಿ ಗಂಟ ಬಂದ್ರ ನಿನ್ ಕಾಲೆಲ್ಲ ನುಸ್ತಾವು, ಅದಕ್ಕಾಗಿ ನಾನೇ ಹೋಗಿ ಬರ್ತೇನೆ, ನೀನೇನು ಬರೋದು ಬೇಡ. ಹಾಂ ಸರಿ ಅಕ್ಕ.
ಅಮ್ಮ, ನನ್ನ ಇನ್ನೂ ಹೋಗುವುದಿಲ್ಲ ನನ್ನ ಸ್ಕೂಲಿಗೆ. ನನಗೀಗ ಇನ್ನೂ ಎರಡು ದಿನ ಹೋಗೋಕೆ ಇಷ್ಟ ಇಲ್ಲ. ನಾನು ಆಮೇಲೆ ಹೋಗ್ತಾನೆ. ಈಗ ಇವ್ರನ್ನ ಕಳಿಸ್ಬೇಕಿದ್ರೆ ನಾನು ಇನ್ನೆರಡು ದಿನ ರೆಸ್ಟ್ ಮಾಡಿ ಆಮೇಲೆ ಹೋಗ್ತಾನೆ.
ಇನ್ನೂ ಎಷ್ಟು ದಿನ ಬಿಡ್ತೀಯ ಅಮ್ಮ ಸಾಲಿ? ನೋಡು, ಹಿಂಗೆ ಸಾಲಿ ಬಿಟ್ಕೊಂತ ಹೋದ್ರೆ ಎಕ್ಸಾಮ್ದಾಗ ಫೇಲ ಆಗ್ತಿದಿ. ಅದಕ್ಕೆ ಇಷ್ಟು ದಿನ ರೆಸ್ಟ್ ಮಾಡಿದ್ಯಲ್ಲ, ಇನ್ನು ಹೋಗ್ಬೋದಲ್ಲ ನೀನು, ಆರಾಮಾಗಿ ಸ್ಕೂಲಿಗೆ ಹೋಗು. ಈಗ ಆರಾಮಾದ್ಮೇಲೆ ಹಿಂಗೆ ಮನ್ಯಾಗಿದ್ರೆ ಹೆಂಗೆ? ಸುಂದ್ರಿ, ನಾನು ಹೇಳಕದನ ಇಲ್ಲ ಇಲ್ಲಿ, ನೀನ ಏನು ಹೇಳುದು? ನನ್ನ ಮಗನಿಗೆ ನಾ ಹೇಳ್ತಾನೆ, ನೀ ಹೋಗಿ ಮೊದಲು ಇಲ್ಲಿಂದ. ಅದು ಚಿಕ್ಕಮ್ಮ, ಇವಾಗ ಬಂದಾಗಿಂದ ಸ್ಕೂಲಿಗೆ ಹೋಗಿಲ್ಲ, ಅದಕ್ಕೆ ಹಂಗೆ ಹೇಳಿನಿ. ಸಾರಿ ಚಿಕ್ಕಮ್ಮ. ಸರಿ ಸರಿ ನಡಿ, ನೀ ಹೋಗಿ ಕೇಳ್ಕೊಂಬರ ಮೊದಲ, ಇಲ್ಲೇ ನಿಂತ ಟೈಮ್ ವೇಸ್ಟ್ ಮಾಡಬೇಡ, ಹೋಗು. ಸರಿ ಚಿಕ್ಕಮ್ಮ, ಹೋಗಿ ಕೇಳ್ಕೊಂಡು ಬರ್ತೀನಿ. ಹಾಳಾದಾಕಿ ಎಲ್ಲದಕ್ಕೂ ಅಡ್ಗಾಲ ಬರ್ತಾ. ಹ್ಞೂ ಅಮ್ಮ, ನಾನು ಇಲ್ಲೇ ಆಟ ಆಡಕ್ಕೆ ಹೋಗ್ತಿರ್ತಾನ, ಆಟ ಆಡಕ್ಕೆ ಹೋಗಿ ಆಮೇಲೆ ಬರ್ತೇನೆ ಸ್ವಲ್ಪ ಹೊತ್ತು ಬಿಟ್ಟು. ಸರಿ ಆಯ್ತು, ಹೋಗ್ಬಾ.
ಅಮ್ಮ, ನಾನು ಇನ್ನೇನೋ ಕೇಳಬೇಕಾಗಿತ್ತು. ನೀನು ಹಿಂಗಿರೋದು ಖರೆ ನಾನೇನು ಸುಳ್ಳು? ನನಗೆ ಅರ್ಥ ಆಗ್ಬೇಕು, ನನಗೆ ಹೇಳ್ಬಾ ಈಗ. ನನಗೆ ನೀ ಆಕೆ ಜೊತೆ ಚಂದಾಗಿ ಮಾತಾಡೋದು ನನಗೆ ಇಷ್ಟನೇ ಆಗವಲ್ತು. ನನಗೆ ನೀನು ಆಕೆ ಜೊತೆ ಯಾವಾಗಲೂ ಆಕಿನ ಬೈಕೊಂತ ಆಕಿನ ಹೊಡ್ಕೊಂತ ಹಿಂಗೆ ಇರ್ಬೇಕು ಅಂದ್ರೆ ಇಷ್ಟ ನನಗೆ. ಅದನ್ನ ಬಿಟ್ಟು ನೀನು ಆಕೆ ಜೊತೆ ಹಿಂಗೆ ಚಂದಾಗಿ ಇರೋದು ನನಗೆ ಇಷ್ಟ ಇಲ್ಲಮ್ಮ.
ಅಯ್ಯೋ ಅಮೋಘ, ನಾನು ಆಕಿ ಜೊತೆ ಎಲ್ಲಿ ಚಂದಗದನು? ಆಕೆಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಂತ ಯೋಚನೆ ಮಾಡಕತನ. ನನಗೆ ಅಂಥದೆಲ್ಲ ಶಿಕ್ಷೆ ಕೊಟ್ಟಾರಲ್ಲಿ, ಅಷ್ಟೆಲ್ಲ ಅನುಭವಿಸಿ ಬಂದನ್ ನಾನು. ನೀನು ಅಷ್ಟೆಲ್ಲ ಕಷ್ಟ ಅನುಭವಿಸಿದಿ, ನೀನು ದವಾಖಾನ್ಯಾಗ ನರಳು ಹಂಗಾಗೈತಿ. ಎಲ್ಲ ಆಗಿದ್ದು ಆಕಿನಿಂದ. ನಾನು ಜೈಲಿಗೆ ಹೋಗಿದ್ನಿ, ಜೈಲ್ನ್ಯಾಗ ನಾನು ಪಟ್ಟಿದ ಕಷ್ಟ ಯಾರಿಗೆ ಗೊತ್ತೈತಿ? ಅದು ನನಗಷ್ಟೇ ಗೊತ್ತೈತಿ. ಅಲ್ಲಿಂದ ನಮ್ಮ ಅಣ್ಣನ ಮನೆಗೆ ಹೋದ್ನಿ, ಅಲ್ಲಿ ಒಂದು ಸ್ವಲ್ಪ ಅಲ್ಲೂ ಕಷ್ಟ. ನಾನು ಬೆಳಿಗ್ಗೆಯಿಂದ ರಾತ್ರಿ ಮಠ ಮಾಡಿ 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 ಸಾಕಾದ್ರೂ ಯಾರು ಕೇಳೋರಿರ್ಲಿಲ್ಲ ಮಗ, ನಾನು ಯಾರು ಕೇಳೋರಿರ್ಲಿಲ್ಲ.
ಹೌದಮ್ಮ, ನೀನು ಜೈಲಿಗೆ ಹೋಗಿದ್ಯಾ? ಅದು ಈಕೆಯಿಂದ? ಅಯ್ಯೋ ದೇವ್ರ, ನೀನು ಜೈಲಿಗೆ ಹೋಗೋಂಗಾತು, ನಾನು ದವಾಖಾನೆ ಸೇರುವಂಗಾತು, ಎಲ್ಲ ಆಗಿದ್ದು ಆಕಿನಿಂದನ. ಆಕಿ ಜೊತೆ ನಾವು ಆಕಿಗೆ ತಕ್ಕ ಪಾಠ ಕಲಿಸ್ಬೇಕು ಅಮ್ಮ. ಅಪ್ಪ ಇಲ್ದಾಗ ಆಕಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ನಾವು. ಅಪ್ಪ ಎಲ್ಲರ ಹೊಕ್ಕನಲ್ಲ ಒಂದ್ ಎರಡು ದಿನಗಂಟ್ಲೆ, ಅವಾಗ ಆಕಿಗೆ ಊಟ ನೀರು ಏನು ಕೊಡ್ದ ನರಳು ಹಂಗೆ ಮಾಡ್ಬೇಕಮ್ಮ, ನರಳು ಹಂಗೆ ಮಾಡ್ಬೇಕು.
ಹ್ಞೂ, ಹಂಗೆ ಮಾಡ್ಬೇಕು ಆಕಿಗೆ. ನಾವು ಎಷ್ಟೆಲ್ಲ ಕಷ್ಟ ಅನುಭವಿಸಿದೆವು, ನೀ ನೋಡಿದ್ರಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡತ್ತಿದ್ದಿ. ಅತ್ತ ನಿನ್ ಬಂದು ನೋಡೋಕ್ಕಾಗ್ದಿರೋಂಥ ಪರಿಸ್ಥಿತಿ ಇತ್ತ, ಅಮ್ಮನ ಮನ್ಯಾಗ ನೋಡ್ಕೊಳಕ್ ಆಗ್ದಿರೋಂಥ ಪರಿಸ್ಥಿತಿ, ಅದು ನಾನು ಜೈಲ್ನಾಗಿರುವಂಥ ಪರಿಸ್ಥಿತಿ. ಆಮ್ಯಾಗ ಎಷ್ಟೆಲ್ಲ ಅವಮಾನ ಅನುಭವಿಸಿದ್ದೆ ನಾನು. ಓನ್ಯಾಗಿನ ಮಂದೆಲ್ಲ ನನಗೆ ಗಂಡ ಬಿಟ್ಟು ಬಂದಾಕೆ, ಗಂಡ ಬಿಟ್ಟು ಬಂದಾಕೆ, ಮಗುಗೆ ವಿಷ ಹಾಕಿ ಬಂದಾಕೆ ಅಂತ ನನಗೆ ಅನ್ನೋರು. ನಾನು ಆಕಿಗೆ ಹಾಕಕ್ಕೆ ಹೋಗಿ ಅದು ನಿನಗೆ ಬಂತು. ಆ ದೇವರು ನಮಗೆ ಮೋಸ ಮಾಡಿದ ಅಂತ ಅನಿಸ್ತತಿ. ನಾನು ನೋಡಿದ್ರೆ ನಿನಗೆ ನಿನಗೆ ಹಾಕಕ ಹಾಕ್ತಾನ, ನಾನು ಆಕಿಗೆ ಹಾಕ್ಬೇಕಂತ ಹಾಕಿದ್ರೆ ಆ ದೇವರು ಅದನ್ನು ನಿನಗೆ ಹಾಕುವಂಗೆ ಮಾಡಿದ. ನೀನು ಅದನ್ನು ತಿಂದಿದ್ರೆ ಇಷ್ಟ್- ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಆಕಿಗೆ ಹಾಕಿದ್ರೆ ನಾನು ಜೈಲಿಗೆ ನಾವು ನಕ್ಕೊಂತ ಹೋಗ್ತಿದ್ನಿ. ಆದ್ರೆ ಅದು ನಿನಗೆ ಹಾಕಿದ್ಕ ನಾನು ಎಷ್ಟು ಕಷ್ಟಪಟ್ಟನ್ ಗೊತ್ತೈತಿ. ನೀನು ನೋಡ್ಬೇಕನ್ನೋ ಹಂಬಲ ಒಂದು. ಈ ಕಡೆ ಜೈಲ್ನಾಗ ಅದನ್ನು ಬಿಡ್ಸೋರು ಯಾರು ಗತಿ ಇಲ್ಲ ಅಂತೇಳಿ ನಿಮ್ಮಪ್ಪ ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ್ಸಿದ್ ನನ್ನ, ನಿಮ್ಮಪ್ಪನ ಹಾಕ್ಸಿದ್ ನನ್ನ.
ಅಪ್ಪ ಹಾಕ್ಸಿದ್ನ? ನಾನು ಪೊಲೀಸರಿಗೆ ಗೊತ್ತಾಗಿ ಅವ ಬಂದ ಕರ್ಕೊಂಡು ಹೋಗ್ಯಾರನ್ನು ಮಾಡಿನ ಬೇ. ಅಪ್ಪ ಹಾಕ್ಸ್ಯಾನಂದ್ರ ನಂಗೆ ನಂಬಕ್ಕ ಆಗವಲ್ದು. ಅಪ್ಪಗೆ ಏನಾಗಿತ್ತು? ನೀನು ಜೈಲಿಗೆ ಹಾಕ್ಸುವಂಥದ್ದು ನೀನು ತಪ್ಪು ಮಾಡಿದಿ, ಅದನ್ನೆಲ್ಲ ಕ್ಷಮಿಸಿದ್ರೆ ಮುಗಿದು ಹೋಗ್ತಿತ್ತಲ್ಲ. ಜೈಲಿಗೆ ಹಾಕ್ಸುವಂಥದ್ದು ಏನಿತ್ತು? ಅಪ್ಪ ಹಿಂಗೆ ಮಾಡಬಾರ್ದಾಗಿತ್ತು ಬೇ. ಅಪ್ಪ ಅಂದ್ಮೇಲೆ ನನಗೆ ಈಗ ಮಾತಾಡೋಕ್ಕೂ ಇಷ್ಟ ಆಗವಲ್ದು. ಹಾಂ, ಅಷ್ಟೆಲ್ಲ ಕಷ್ಟದಾಗ ನೀನು ಜೈಲಿಗೆ ಹಾಕುವಂಥದ್ದು ಏನಿತ್ತು?
ಹೋಗ್ಲಿ ಬಿಡ ಮಗ, ಈಗ ಏನು ಮಾಡೋಕ್ಕಾಗ್ತತಿ? ಸರಿಯಾದ ಟೈಮ್ ಬಂದಾಗ ನಮಗೂ ಏನು ಮಾಡಬೇಕು ಏನಿಲ್ಲ ಅನ್ನೋದು ಗೊತ್ತಾಗ್ತತಿ, ಸರಿನಾ?
ಸರಿ ಅಮ್ಮ. ಏನೋ ಇಬ್ರು ಕೂಡಿ ಮಾತಾಡಕತ್ತೀರಿ ಅವ್ವ ಮಗ ಇಬ್ರು. ಎಲ್ಲಿ ಹೋದ್ರು ಸುಂದ್ರಿ ಮತ್ತ ಅಮ್ಮು? ಎಲ್ಲಿ ಹೋದ್ರು ಕಾಣಿಸ್ವಾರು?
ಅಯ್ಯೋ, ನಾವೇನು ಮಾತಾಡೋಣ್ರಿ, ಹಂಗೆ ಸುಮ್ಮನೆ ಮಾತಾಡ್ತಿದ್ವಿ. ಹೆಂಗದ್ಯಪ್ಪ ಆರಾಮದೇನ ಅಂತ ಕೆಲಸ ಕೇಳ್ಕೊಂತ ನಿಂತಿದ್ನಿ. ಶಾಲಿಗೆ ಹೋಗಲ್ಲ ಅಂತಿದ್ದ, ಯಾಕಂತ ಕೇಳಾಕತ್ತಿದ್ನಿ ರೀ. ಅದು ಅಮ್ಮು ಮತ್ತು ಸುಂದ್ರಿ ಆಟ ಆಡಕ್ಕೆ ಹೋಗ್ಯಾರ್ರಿ, ಆಟ ಆಡ್ ಬರ್ತೀವಿ ಅಂತ ಹೇಳಿ.
ಹೌದನ? ಏನ್ ಮಾಡಿದಿ? ಚಾಗಿ ಮಾಡಿದೆ ಒಂದಿಟ? ಏನ್ರ ತಿನ್ನಾಕ ಮಾಡಿದೀವ? ಯಾಕೋ ಒಂದಿಟ ಭಾಳ ಹಸು ಆಗ್ಯದಿ, ಒಂದಿಟ್ಟು ಉಪ್ಪಿಟ್ಟು ಗಿಪ್ಪಿಟ್ಟು ತಿರುಗಿ ಕೊಡ್ತೀಯನ?
ಹ್ಞೂ ಆಯ್ತು ರೀ, ಮಾಡ್ಕೊಡ್ತೇನೆ.
ಅಮ್ಮಗ, ನೀನು ತಿಂತೀಯನ ಉಪ್ಪಿಟ್ಟ? ಅಷ್ಟೊಂದು ಕೂಡ ಮಾಡ್ತಾನೆ, ಅವರು ಆಟ ಆಡಿ ಬಂದ್ಮೇಲೆ ತಿಂತಾರ. ಹಾಂ.
ನಂಗೆ ಬೇಡವೇ, ನಂಗೆ ಸ್ವಲ್ಪ ಚಹಾ ಬಿಸ್ಕಿಟರ ಬ್ರೆಡ್ರ ಇದ್ರ ಕೊಡು, ಸಾಕು ನನಗೆ.
ಅಯ್ಯೋ ತಿನ್ನು ಗಟ್ಟಿ ಹಾಕಿ. ನೋಡಿ ಹೆಂಗದಿ, ಒಣಗಿದ ಕೋಳಿ ಹಂಗಾಗಿದಿ ಅತ್ತ. ಒಂದಿಟ್ಟು ಚಂದ ತಿನ್ನ ಕಲ್ಕೊ ಮ್ಯಾಗ. ಹೊಟ್ಟೆ ತುಂಬ ಗಡತ್ತಾಗಿ ತಿನ್ನಿನ್. ತಿಂದು ತಿಂದು ತಿಂದ ದಪ್ಪ ಆಗ್ಬೇಕು ನೋಡಿ ಹಂಗ ನಿಮ್ಮ ಅವ್ವ ನಂಗೆ.